ಆತ್ಮೀಯ ವೀಕ್ಷಕರೇ, ನಾವು ಇವತ್ತಿನ ದಿವಸ H S R layout Basaveshwara Gayatri ಮಂದಿರದಲ್ಲಿರ್ತಕ್ಕಂತಹ ವಿಶೇಷವಾದಂತಹ ಆಂಜನೇಯನ ದರ್ಶನವನ್ನು ಮಾಡ್ತಾ ಇದ್ದೇವೆ. ತಿರುಮಲ ಆಂಜನೇಯ ಬಹಳ ಪ್ರಸಿದ್ಧಿ, ಅಪರೂಪದ ಆಂಜನೇಯ, ತಿರುಮಲ ಆಂಜನೇಯ ಅಂತಾನೆ ಹೆಸರು. ಕೆಲವೊಂದು ಸಾರಿ ಪ್ರಶ್ನೆ ಇಟ್ಟಾಗ ನೀವು ತಿರುಮಲ ಆಂಜನೇಯನಿಗೆ ವಿಶೇಷವಾಗಿ ಪೂಜೆಯನ್ನು ಕೊಡುವುದರಿಂದ ನಿಮ್ಮ ಕಾರ್ಯಸಿದ್ಧಿ ಆಗ್ತದೆ. ಹಾಗಿದ್ದಾಗ ಆಂಜನೇಯ ಎಲ್ಲಿದ್ದಾನೆ ಅಂತ ಹುಡುಕಿದರೆ ಎಚ್ ಎಸ್ ಆರ್ ಲೇಔಟ್ನಲ್ಲಿ ಇರ್ತಕ್ಕಂತಹ ಆಂಜನೇಯ ಬಹಳ ಪ್ರಸಿದ್ಧನಾಗಿರ್ತಕ್ಕಂಥವನು. ಪುರಾತನವಾದಂತಹ ಗುಡಿ, ಇದೊಂದು ಸಣ್ಣ ಗುಡಿಯಾಗಿತ್ತು, ದೇವಸ್ಥಾನವಾಗಿ ಪರಿವರ್ತನೆ ಹೊಂದಿದೆ. ತುಂಬ ಪ್ರಸಿದ್ಧಿ ಇರತಕ್ಕಂತಹ ಕ್ಷೇತ್ರ, ಸಿದ್ಧಿ ಕ್ಷೇತ್ರವೂ ಹೌದು, ಪ್ರಸಿದ್ಧಿ ಕ್ಷೇತ್ರವೂ ಹೌದು. ಆಂಜನೇಯನಿಗೆ ಪ್ರೀತಿದಾಯಕವಾಗಿರ್ತಕ್ಕಂತಹದ್ದು ಏನು ಹಾಗಿದ್ರೆ ಬಾಳೆಗೊನೆ, ಬಾಳೆಹಣ್ಣು ಅಂದ್ರೆ ತುಂಬಾ ಪ್ರೀತಿ. ಕಡಲೆಕಾಳು ಅತ್ಯಂತ ಪ್ರೀತಿದಾಯಕವಾಗಿರ್ತಕ್ಕಂತಹದ್ದು. ತೆಂಗಿನ ಹೋಳು ಅತ್ಯಂತ ಪ್ರಿಯ. ಅವುಗಳನ್ನೆಲ್ಲವನ್ನು ಕೊಟ್ಟಾಗ ಆಂಜನೇಯನು ಸುಪ್ರೀತನೇ. ಆದರೆ ಬರುವಂತಹ ವಿಘ್ನಗಳನ್ನೆಲ್ಲ ಪರಿಹಾರ ಮಾಡಿ, ಬಂದಂತಹ ಭಯವನ್ನು ದೂರ ಮಾಡಿ, ಬಂದಿರುವ ಅಥವಾ ಬರಲಿಕ್ಕಿರುವಂತಹ ಮಾಟ ಮಂತ್ರ ಇತ್ಯಾದಿ ದೋಷಗಳನ್ನು ದೂರ ಮಾಡುವಂತಹ ಅಪಾರವಾದಂತಹ ಶಕ್ತಿ ಇರತಕ್ಕಂತಹದ್ದು ಆಂಜನೇಯನಿಗೆ. ತಾವು ನೋಡಿದ್ದೀರಿ, ಸೊಂಟದ ಮೇಲೆ ಕೈ ಇಟ್ಟು ಎಡಭಾಗದ ಕೈಯಲ್ಲಿ ಗದೆಯನ್ನು ಮೇಲೆ ಎತ್ತಿ ಹಿಡಿದು ನಿಂತಿರತಕ್ಕಂತಹ ಆಂಜನೇಯ. ಇದು ಎಲ್ಲಿರಬಹುದು ಹಾಗಿದ್ರೆ? ಯುದ್ಧ ಭೂಮಿಯಲ್ಲಿ, ರಾಮರಾವಣರ ಯುದ್ಧದ ಕಾಲದಲ್ಲಿ ಯುದ್ಧ ಭೂಮಿಯಲ್ಲಿ ರಕ್ಕಸಾದಿಗಳು ಹನನ ಆಗುವಂತಹ ದೃಶ್ಯವನ್ನು ನೋಡ್ತಾ ಇರತಕ್ಕಂತಹ ಒಂದು ಸನ್ನಿವೇಶ. ಆಗ ಅವನು ಸೊಂಟದ ಮೇಲೆ ಕೈ ಇಟ್ಟು ಗದೆಯನ್ನು ಮೇಲೆ ಮೇಲೆ ಇಟ್ಟುಕೊಂಡು ನಿಂತಿರತಕ್ಕಂತಹ ವಿಶೇಷತೆಯನ್ನು ನಾವು ಕಾಣಲಿಕ್ಕೆ ಸಾಧ್ಯತೆ ಇರತಕ್ಕಂತಹದ್ದು. ರಾಮದೂತ, ಎಲ್ಲೆಲ್ಲಿ ರಾಮಮಂತ್ರಗಳು ಜಪಪೂರ್ವಕವಾಗಿ ಭಜನಾಪೂರ್ವಕವಾಗಿ ನಡೀತದೆಯೋ ಅಲ್ಲೆಲ್ಲ ಆಂಜನೇಯನ ಸನ್ನಿಧಾನ ಇದ್ದೇ ಇರ್ತದೆ. ನಮಗೊಂದು ಉದಾಹರಣೆ ಸಿಗ್ತದೆ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣ ಲೋಚನಂ ಭಾವಯಾಮಿ ಪವಮಾನ ನಂದನಂ. ಪವಮಾನ ನಂದನ ಆಗಿರತಕ್ಕಂಥ ವಾಯುಪುತ್ರನಾಗಿರ್ತಕ್ಕಂತಹ ಆಂಜನೇಯನು ಶ್ರೀರಾಮ ಮಂತ್ರಗಳು ಎಲ್ಲಿ ಜಪಿಸ ಎಲ್ಲಿ ಜಪಿಸಲ್ಪಡ್ತದೆಯೋ ಅಲ್ಲೆಲ್ಲ ತಲೆ ತಗ್ಗಿಸಿ ಕಣ್ಣಲ್ಲಿ ನೀರನ್ನು ಸುರಿಸ್ತಾ ಬಾಷ್ಪವನ್ನು ಬಾಷ್ಪವನ್ನು ಉದುರಿಸ್ತಾ ಸದಾಕಾಲಲ್ಲೂ ತಾನೂ ಭಜನೆಯನ್ನು ಮಾಡ್ತಾ ರಾಮನ ದರ್ಶನಕ್ಕಾಗಿ ಕಾತುರದಿಂದ ಕಾಯ್ತಾ ಇರತಕ್ಕಂಥವನು. ಆ ಆಂಜನೇಯನ ಸನ್ನಿಧಾನ ಅಂದರೆ ಅತ್ಯಂತ ಪ್ರಿಯ. ಇಲ್ಲಿ ವಿಶೇಷವಾಗಿ ನಡೆಯುವಂತಹದ್ದು ವೀಳ್ಯದೆಲೆ ಹಾರ ಅಥವಾ ಉದ್ದಿನ ವಡೆ ಹಾರ ಅಥವಾ ಆಂಜನೇಯನಿಗೆ ಸಿಂಧೂರ ಅರ್ಪಣೆ. ಇಡೀ ವಿಗ್ರಹಕ್ಕೆ ಸಿಂಧೂರವನ್ನು ಹಚ್ಚುವುದರ ಮೂಲಕವಾಗಿ ಆಂಜನೇಯನಿಗೆ ಸಿಂಧೂರ ಪೂಜೆ, ಇವೆಲ್ಲವೂ ಸಹಿತವಾಗಿ ಆಂಜನೇಯನಿಗೆ ಪ್ರಿಯವಾಗಿರತಕ್ಕಂತಹದ್ದು.